ಸಂಕ್ರಾಂತಿ ಹಬ್ಬದ ಎಳ್ಳು ಬೀರೋ ಆಚರಣೆಯಲ್ಲಿ ಎಳ್ಳು, ಕಬ್ಬು, ಸಕ್ಕರೆ ಅಚ್ಚು, ಇದರ ಜೊತೆಗೆ ಒಂದು ಪುಟಾಣಿ ಮಣ್ಣಿನ ಕುಡಿಕೆಯನ್ನು ಕೊಡಲಾಗತ್ತೆ. ಮಣ್ಣಿನ ಕುಡಿಕೆ ಸಹಜವಾಗಿ ಮಣ್ಣಿನ ಬಣ್ಣದಲ್ಲಿರುತ್ತೆ. ಪುಟಾಣಿದು ಅಂಗೈಯಲ್ಲಿಟ್ಕೊಳ್ಳುವಂಥದ್ದು. ಇಲ್ಲ ಮಕ್ಕಳಿಗೆ ಇಷ್ಟ ಆಗ್ಲಿ ಅನ್ನೋ ಕಾರಣಕ್ಕೆ ಅದಕ್ಕೆ ತುಂಬಾ ಚೆನ್ನಾಗಿ ಬಣ್ಣಗಳನ್ನ ಪೇಂಟ್ ಮಾಡಿರ್ಲಾಗತ್ತೆ. ಈ ಕುಡಿಕೆಯಲ್ಲಿ ಏನೇನು ಪದಾರ್ಥಗಳನ್ನ ಹಾಕಬೇಕು? ಸುಮ್ನೆ ಕುಡಿಕೆ ತಂದ್ವಪ್ಪ, ಅದ್ರಲ್ಲಿ ಒಂದ್ ನಾಲ್ಕು ಕಾಳು ಎಳ್ಳು ಹಾಕ್ಬಿಟ್ಟು ಕೊಟ್ಬಿಡೋಣ ಅಲ್ಲ. ಈ ಕುಡಿಕೆಯಲ್ಲಿ ಮುಖ್ಯವಾಗಿ ಐದು ರೀತಿಯ ವಸ್ತುಗಳನ್ನ ಹಾಕಲಾಗತ್ತೆ. ಯಾವ ಯಾವುದು? ಮೊದಲನೇದು ಭತ್ತ, ಅಕ್ಕಿ ಅಲ್ಲ ಭತ್ತ, ಒಂದ್ ನಾಲ್ಕು ಕಾಳು. ಯಾಕಂದ್ರೆ ಆಗಷ್ಟೇ ರೈತಾಪಿ ಜನರಿಗೆ ಅವರು ಅವರಿಗೆ ಬೆಳೆ ಬಂದಿರುತ್ತಲ್ಲ, ಸಂಕ್ರಾಂತಿ ಅನ್ನೋದು ಒಂದು ಸಂಭ್ರಮ. ಆ ಸಮಯದಲ್ಲಿ ಆ ರಾಶಿ ರಾಶಿ ಧಾನ್ಯಗಳನ್ನ ಹಾಕಿ ಅದಕ್ಕೆ ಪೂಜೆ ಮಾಡಿ ಅಲ್ವಾ? ಹಾಗಾಗಿ ಇದರ ಸಂಕೇತವಾಗಿ ಒಂದು ನಾಲ್ಕಾಳು ಭತ್ತ. ನಂತರ ಎಲಚಿ ಹಣ್ಣು, ಈ ಸೀಸನ್ನಲ್ಲಿ ತಿನ್ನಲೇಬೇಕಾದ ಹಣ್ಣು ಅಂದ್ರೆ ಅದು ಎಲಚಿ ಹಣ್ಣು. ನೆಕ್ಸ್ಟ್ ಕಬ್ಬಿನ ಚೂರು. ಕಬ್ಬನ್ ಕೊಟ್ಟಿದ್ದೀವಪ್ಪ, ಕಬ್ಬಿನ ಚೂರು ಯಾಕೆ ಹಾಕೋದು? ಅದೊಂದು ಸಂಪ್ರದಾಯ. ಅದು ಲೀಗಲಿ ಹಾಕ್ಲೇಬೇಕು, ಇಲ್ಲಾಂದ್ರೆ ಕೇಸ್ ಹಾಕ್ಬಿಡ್ತೀವಿ ಅಂತ ಹೇಳೋರು ಯಾರು ಇಲ್ಲ. ನಮ್ಮ ಹಿರಿಯರು ಮಾಡಿದ್ದಲ್ವಾ, ಆ ಸಂಪ್ರದಾಯನ ನಾವು ಪಾಲಿಸೋಣ. ಕಬ್ಬು ಹೇಗೋ ತಂದಿರ್ತೀವಿ, ಒಂದ್ ನಾಲ್ಕು ಚೂರು ಕಬ್ಬುಗಳು ಆಯ್ತಾ. ನೆಕ್ಸ್ಟ್ ಅವರೇಕಾಯಿ. ಅವರೇಕಾಯಿ ಈ ಸೀಸನ್ ನಲ್ಲಿ ಧಾರಾಳವಾಗಿ ಯಥೇಚ್ಛವಾಗಿ ಸಿಗತ್ತೆ. ನಾವು ಹುಗ್ಗಿ ಮಾಡ್ಬೇಕಾದ್ರೂ ಅವರೇಕಾಯಿನ ಹಾಕ್ತಿವಿ ಅಲ್ವಾ? ಹಾಗಾಗಿ ಒಂದು ಎರಡು ಅವರೆಕಾಯಿ ಸಿಪ್ಪೆ ಸಮೇತ, ಬಿಡಿಸಿರೋದಲ್ಲ, ಸಿಪ್ಪೆ ಸಮೇತ ಅವರೆಕಾಯಿ. ಲಾಸ್ಟಲ್ಲಿ ದಕ್ಷಿಣೆ ಕಾಯಿನ್ಸ್, ನಿಮ್ಮ ಇಷ್ಟದ ಪ್ರಕಾರ ಒಂದ್ ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಎಷ್ಟಾದ್ರೂ ಸರಿ ಒಂದು ದಕ್ಷಿಣೆ. ಇದಿಷ್ಟು ಈ ಐದು ಪದಾರ್ಥಗಳನ್ನ ಹಾಕಲೇಬೇಕು. ಯಾವ್ದಾದ್ರೂ ಒಂದ್ ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ ಹೇಳಕ್ಕಾಗಲ್ಲ, ಎಲ್ಲ ಪದಾರ್ಥಗಳು ಸಿಗತ್ತೆ. ಕೆಲವು ಕಡೆ ಎಲಚಿ ಹಣ್ಣು ಸಿಗಲ್ಲ, ಅದ್ರ ಬದಲು ಬೇರೆ ಕಡೆ ಬೇರೆ ಯಾವುದೋ ಒಂದು ಹಣ್ಣನ್ನು ಹಾಕ್ತಾರೆ. ನನಗೆ ಗೊತ್ತಿರೋ ಹಾಗೆ ಬೆಂಗಳೂರು, ಮೈಸೂರು, ಶಿವಮೊಗ್ಗ ಇಲ್ಲೆಲ್ಲ ಸಿಕ್ಕೇ ಸಿಗತ್ತೆ ಎಲಚಿ ಹಣ್ಣು. ಬಟ್ ಸಿಗದೆ ಇರುವಂಥ ಕಡೆ ಆ ಅಲ್ಲಿ ಸಿಗುವಂಥ ಸೀಸನಲ್ ಫ್ರೂಟನ್ನ ಹಾಕಿದ್ರೆ ಮುಗೀತು. ಅರ್ಥ ಆಗಿದೆ ಅನ್ಕೊಳ್ತೀನಿ. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು, ಸಕ್ಕರೆ ಅಚ್ಚು, ಕಬ್ಬಿನ ಜೊತೆಗೆ ನೀವು ಕೊಡುವಂಥ ಕುಡಿಕೆಯಲ್ಲಿ ಈ ಐದು ಪದಾರ್ಥಗಳು ಇರಲಿ. ಇದು ಸಮೃದ್ಧಿಯ ಸಂಕೇತ. ನಮ್ಮ ಸಂಪ್ರದಾಯನ ನಾವು ಪಾಲಿಸ್ತಾ ಇದ್ದೀವಿ ಅಂದ್ರೆ ಇದು ಮುಂದಿನ ಪೀಳಿಗೆಗೆ ಹೋಗುತ್ತೆ. ನಾವೇ ಪಾಲಿಸ್ಲಿಲ್ಲ ಅಂದ್ರೆ ಖಂಡಿತ ಮುಂದಿನವರು ಇದನ್ನ ಮರ್ತು ಬಿಡ್ತಾರೆ.
ಅರ್ಥ ಆಗಿದೆ ಅನ್ಕೊಳ್ತೀನಿ. ಎಲ್ಲರೂ ಪ್ರೀತಿಯಿಂದ, ಶ್ರದ್ಧೆಯಿಂದ ಒಂಚೂರು ಶ್ರಮ ತಗೊಂಡಾದ್ರೂ ಪರವಾಗಿಲ್ಲ, ಸಂಕ್ರಾಂತಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡೋಣ.